ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ನಿಮ್ಮವ್ರ. Hello guys, welcome to the another blog. Kannada ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಎಲ್ಲಿ ಮುಕ್ಕೊಂತೀನಿ ಅಂತೇಳಿ ನಿಮಗೆ ತೋರಿಸ್ತೀನಿ ಬರ್ರಿ. ನನ್ನ ರೂಮ್ ಹೆಂಗೈತೆ ಅಂತೇಳಿ ತೋರಿಸ್ತೀನಿ. ಇಲ್ಲದ ನೋಡ್ರಿ, ಇವ ಪುಂಡ್ಲಿಕಪ್ಪ ಅಜ್ಜ ಅಂತೇಳಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿ.
कितने तेजस्वी लोग हैं हमारे पास, कितने शानदार विचार रखते हैं।
ಹಾ ಹೌದ್ರಾ, ನೋಡಿದ್ರಲ್ಲ. ಹಾ, ಮತ್ತೇನು ಸಮಾಚಾರ ಹೇಳ್ರಿ ಅವ್ರಿಗೆ.
ಏನು ಬ್ಯಾಡ್ರಿ,
ಏನೋ ನೋಡತ್ರಿ?
ಪಿಕ್ಚರ್ ಅದಾವ್ರಿ.
ಯಾಕೆ ನೋಡಿದ್ರಿ? ಯಾಕೆ ನೋಡಿದ್ರಿ?
ಇದೇ ಗುಣ ಐತ್ರಿ.
ಹಾ, ಬಾಯಾಗ ಗುಡ್ಗ ಹಾಕೊಂಡ ನೋಡ್ರಿ, ಇಲ್ಲಿ ಹೆಂಗ ಹಾಕೊಂಡನ.
ಶಂಟ ಲೈಫಲ್ಲಿ ಏನು ಹೋಗೋದಿಲ್ಲ, ಅದು ಕುಡಿಬೇಕು, ಸೇದ್ಬೇಕು, ಸಾಯ್ಬೇಕು.
ಅಗ್ನಿ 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 ಅಲ್ವ ಅದ ಅಗ್ನಿ. ಹಲೋ ಗೈಸ್, ನಾನು ಇದೇ ಚಟ್ರಸ್ನಾಗ ಇರೋದು. ಈಗ ಓಪನ್ ಮಾಡ್ತೀನಿ. ಹಲೋ ಗೈಸ್, ಓಪನ್ ಮಾಡಿದೆ ನೋಡಿ. ಇದೇ ನನ್ನ ರೂಮು, ನಾನು ಮಲಗುವುದು ಇಲ್ಲೇ ನೋಡಿ. ಇಲ್ಲಿ ನನ್ನ ಹಾಸಿಗೆ ಉಂಟು, ಆಯ್ತಾ? ನನ್ನ ಹಾಸಿಗೆ ಉಂಟು. ಬರ್ರಿ, ಒಂದಿಟ್ಟು ಕಸ ಬಳ್ಕೊನು.
ए आहा, तुझ्या चिकन्या रुपड्याला मन चोरून पाहतय ग, तुझ्या चिकन्या रुपड्याला मन चोरून पाहतय ग. दिलात झापुक झुपुक झापुक झुपुक वाजत राहतय ग.
ಹಲೋ ಗೈಸ್, ಕಸ ಬಳ್ದಾಯ್ತು. ಈಗ ಹಾಸಿಗೆ ಹಾಸೋಣ ಬರ್ರಿ.
दिलात झापुक झुपुक झापुक झुपुक वाजत राहतय ग, दिलात झापुक झुपुक झापुक झुपुक वाजत राहतय ग. तुझ्याच मी नावाला.
ಈಗ ಹಾಸಿಗೆ ಹಾಸಿ ಆಯಿತು. ನಮ್ಮ ಪ್ಯಾನ್ ಬಟನ್ ಅನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಇದು ನಮ್ಮ ಲೈಟ್ ಬಟನ್, ಇದು ನನ್ನ ಫ್ಯಾನ್ ಬಟನ್, ಇದು ನನ್ನ ಚಾರ್ಜರ್ ಬಟನ್, ಆಯಿತಾ? ಇಲ್ಲಿ ಇದು ಚಾರ್ಜ್ ಇಲ್ಲಿಂದ ಇಲ್ಲಿಗೆ ಇಟ್ಟರೆ ನಂದು ಚಾರ್ಜರು, ಒಂದು ಟಾವೆಲು, ಒಂದು ನೀರು. ಇದನ್ನು ನೀರನ್ನ ಇಲ್ಲಿಟ್ಟೆ, ಟ್ಯಾವೆಲು ಚಾರ್ಜರ್ನ ಇಲ್ಲಿಟ್ಟೆ. ಮತ್ತು ಇಲ್ಲಿ ಗಣಪತಿ, ಪಾರ್ವತಿ, ಇದು ಗಣಪತಿ, ಸರಸ್ವತಿ, ಶಾರದಾ ದೇವಿದು ಫೋಟೋ ಉಂಟು. ಇಷ್ಟೆಲ್ಲ ಗುಜರಿ ಸಾಮಾನು, ಟೈಲ್ಸ್ ಎಲ್ಲ ಅದಾವು. ಮತ್ತೊಳೆ ಹಿಂದೆ ಕನ್ನಡಿ ಐತಿ, ಕನ್ನಡಿಯಾಗ ಮುಖ ನೋಡ್ಕೊಳಕ.
ಇಷ್ಟು ಟೈಲ್ಸ್, ಕಿಟಕಿ, ಲೆಟ್ರಸ್ ನೋಡಿ. ನಮ್ಮ ಹೆಬ್ಬುಲಿ ಇನ್ನ ಕುಂತೈತಿ, ಇನ್ನ ಹೋಗಿಲ್ಲ ಮನೆ ಕಡೆಗೆ. ಹೊಕ್ಕೈತನೇ ಇಲ್ಲ ಕೇಳುಂಬರ್ರಿ. ಇಲ್ಲೋ ಮನೆಗೆ ಯಾಕ?
ಹೋಗಲ್ಲ. ಇಲ್ಲೇ ಮುಕ್ಕೊಂತೀನಿ.
ಎಲ್ಲಿ ಮುಕ್ಕೊಂತಿ?
ಇಲ್ಲೇ ಕಟ್ಟಿನ್ಯಾಗ.
ಇಲ್ಲಿ ರೋಡ್ನ್ಯಾಗ? ರೋಡ್ನ್ಯಾಗ ಮುಕ್ಕೊಂತಾನಂತ ಗೈಸ್ ಇವ. ರೋಡ್ನ್ಯಾಗ ಮುಕ್ಕೊಂತಾನಂತಿವ. ನೋಡ್ರಿ ನನ್ ಮಕ ನೋಡ್ರಿ, ರೋಡ್ನ್ಯಾಗ ಮುಕ್ಕೊಳೋದು.
ಭಗವಂತ, ಏನು ಜೀವನವೋ ನಂದು.
ಹಾ ಹೌದ್ರಿ, ಮಕ್ಕೊಂತ ರೋಡ್ ಬರ್ತೀರಿ ನೀವು?
ಬರ್ತೀರಿ?
ಗಜ್ಮಾ ಮಾಡ್ರಿ.
ಅವ ಹೋಗಲ್ಲ ಅಂದ್ರೆ ಏನಾತು, ನಮ್ಮ ರೂಮ್ನ್ಯಾಗ ಹೋಗಿ ನಾವು ಕುಂತು ಸ್ವಲ್ಪ ವಿಡಿಯೋ ಮಾಡೋ ಬನ್ನಿ. ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊರ್ರಿ. ನಿಮ್ಮ ಅವ್ರ ಹಸಿ ಮಕ್ಕಳ, ಒಂದು ವಿಡಿಯೋ ಸಬ್ಸ್ಕ್ರೈಬ್ ಮಾಡಲ್ಲ, ಲೈಕ್ ಮಾಡಲ್ಲ ಅಂತಾರಲೇ ನೀವು. ಸಗಣಿ ತಿನ್ರಿ ಯಾರದ್ರ ಆ ಭಟ್ಟಿ ಮಕ್ಕಳ, ಗೊತ್ತಾಗುಲ್ಲ ನಿಮಗೆ. ಲೈಕ್ ಕೊಡ್ರಿ ಸುಮ್ಮನೆ, ಫುಲ್ ನೋಡ್ರಿ ವಿಡಿಯೋ. ಹೆಂಗ ಬ್ಯಾಂಕಿ.